ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಪಾರ್ವತಿಯು ರಾಮಚರಿತ್ರೆಯನ್ನು ಕೇಳುತ್ತಾ ಪರಶಿವನಲ್ಲಿ ಶ್ರೀರಾಮಚಂದ್ರನ ಕಥೆಯನ್ನು ಕಾಕಭುಷುಂಡಿಯವರು ವೈನತೇಯನಿಗೆ ಹೇಳುವುದಕ್ಕೆ ಕಾರಣವೇನು, ಅವರಿಬ್ಬರ ನಡುವೆ ಯಾವ ರೀತಿಯಾದ ಸಂಭಾಷಣೆ ಜರುಗಿತು ಎಂದು ಕೇಳುತ್ತಾಳೆ. ಆ ಸಂದರ್ಭದಲ್ಲಿ ಗರುಡನಿಗೆ ಉಂಟಾದ ಮೋಹದ ಕಥೆಯನ್ನು ಹೇಳುತ್ತಾ ಪರಶಿವನು ರಾಮ ರಾವಣರ ಯುದ್ಧದ ಸಂದರ್ಭದಲ್ಲಿ ಮೇಘನಾದನು ನಾಗಪಾಶದಿಂದ ಶ್ರೀರಾಮಚಂದ್ರನನ್ನು ಬಂಧಿಸಿದಾಗ ನಾರದರು ಗರುಡನನ್ನು ಕಳುಹಿಸಿ ನಾಗಪಾಶದಿಂದ ಆತನನ್ನು ಬಿಡಿಸುತ್ತಾರೆ. ಭಗವಂತನು ಪರಬ್ರಹ್ಮ ಸ್ವರೂಪನೆಂದು ಅರಿತಿದ್ದಂತಹ ವೈನತೇಯನಿಗೆ ಆ ರಣಭೂಮಿಯಲ್ಲಿ ರಾ ಶ್ರೀರಾಮಚಂದ್ರನು ಸಾಮಾನ್ಯ ಮನುಷ್ಯನಂತೆ ನಾಗಪಾಶದಿಂದ ಬಂಧಿತನಾಗಿ ಬಿದ್ದುದನ್ನು ಕಂಡು ಆತನಿಗೆ ಅನುಮಾನ ಉಂಟಾಗಿ ಮೋಹ ಉಂಟಾಗುತ್ತದೆ. ಪ್ರಭುವಿನ ಮಹಿಮೆಯನ್ನು ತನ್ನಿಂದ ಅರಿಯಲಾಗಲಿಲ್ಲವಲ್ಲ ಎಂಬ ಪಶ್ಚಾತ್ತಾಪದಿಂದಾಗಿ ಆತ ಅಲೆಯುತ್ತಿದ್ದಾಗ ನಾರದರು ಬ್ರಹ್ಮಲೋಕಕ್ಕೆ ಹೋಗುವಂತೆ ಹೇಳುತ್ತಾರೆ. ಬ್ರಹ್ಮದೇವರು ಆತನನ್ನು ಶಿವನ ಬಳಿಗೆ ಕಳುಹಿಸುತ್ತಾರೆ. ಶಿವನು ಅಂತಿಮವಾಗಿ ಸತ್ಸಂಗದಲ್ಲಿಯೇ ಶ್ರೀರಾಮಚರಿತ್ರೆಯನ್ನು ಅರಿಯಲು ಸಾಧ್ಯವೆಂದು ಹೇಳಿ ಕಾಕಭುಷುಂಡಿಯವರ ಬಳಿಗೆ ಕಳುಹಿಸುತ್ತಾನೆ. ಕಾಕಭುಷುಂಡಿಯವರು ತಮ್ಮ ರಾಜನಾದಂತಹ ಪಕ್ಷಿಗಳೆಲ್ಲರ ರಾಜನಾದ ವೈನತೆಯನ್ನು ಬಂದುದನ್ನು ನೋಡಿ ಅತ್ಯಂತ ಗೌರವದಿಂದ, ಪ್ರಭು ಪಕ್ಷಿರಾಜ, ನಿಮ್ಮ ದರ್ಶನದಿಂದ ನಾನು ಕೃತಾರ್ಥನಾದೆ. ನಿಮ್ಮ ಅಪ್ಪಣೆಯನ್ನು ನಾನು ಶಿರಸ ವಹಿಸುತ್ತೇನೆ. ತಾವು ಬಂದ ಕಾರಣವೇನು ಎಂದು ಕೇಳುತ್ತಾನೆ. ಆಗ ಗರುತ್ಮಂತನು ಮೃದು ಮಧುರವಾಗಿ, ಮಹಾದೇವನೇ ಸ್ವತಃ ಪ್ರಶಂಸಿಸಿದ ನೀವು ಸರ್ವದಾ ಕೃತಾರ್ಹರೇ ಸರಿ. ಅಯ್ಯ ಕೇಳಿ, ನಾನು ಬಂದ ಕೆಲಸವು ಇಲ್ಲಿಗೆ ಬಂದಾಗಲೇ ಸಫಲವಾಯಿತು. ಮತ್ತೆ ನಿಮ್ಮ ದರ್ಶನವೂ ಲಭಿಸಿತು. ನಿಮ್ಮ ಪವಿತ್ರವಾದ ಆಶ್ರಮವನ್ನು ನೋಡುತ್ತಲೇ ನನ್ನ ಮೋಹ, ಸಂದೇಹ, ನಾನಾ ವಿಧ ಭ್ರಮೆಗಳು ತೊಲಗಿ ಹೋದವು. ಈಗ ನೀವು ದುಃಖವನ್ನು ಇಲ್ಲವಾಗಿಸುವ ಸರ್ವದಾ ಸುಖಪ್ರದವಾದ ಶ್ರೀರಾಮಚಂದ್ರನ ಪವಿತ್ರ ಕಥೆಯನ್ನು ಆದರದಿಂದ ಹೇಳಿರಿ ಎಂದು ಪದೇ ಪದೇ ನಾನು ವಿನಂತಿಸಿಕೊಳ್ಳುವೆನು. ಗರುತ್ಮಂತನ ಸರಳವು ವಿನಯಪೂರ್ವಕವಾದ ಪ್ರೇಮಪೂರ್ಣವಾದ ಸುಖಪ್ರದವಾದ ಪವಿತ್ರವಾದ ಮಾತನ್ನು ಕೇಳಿ ಕಾಕಭುಷುಂಡಿಯವರಲ್ಲಿ ಉತ್ಸಾಹ ಉಕ್ಕಿ ಹರಿಯಿತು. ಅವರು ರಘುಪತಿಯ ಗುಣಗಾಥೆಯನ್ನು ಹೇಳತೊಡಗಿದರು. ಶಿವನು ಹೇಳುತ್ತಿರುವನು, ಭವಾನಿ, ಮೊದಲಿಗೆ ಅವರು ಪ್ರೇಮದಿಂದ ರಾಮಚರಿತವೆಂಬ ಮಾನಸ ಸರೋವರದ ರೂಪಕವನ್ನು ತಿಳಿಸಿ ಹೇಳಿದರು.
ಅನಂತರ ನಾರದರ ಅಪಾರ ಮೋಹವನ್ನು ಹಾಗೂ ರಾವಣನು ಹುಟ್ಟಿದುದನ್ನು ಹೇಳಿದರು. ಮತ್ತೆ ಅವರು ಪ್ರಭುವಿನ ಅವತಾರ ಕಥೆಯನ್ನು ಶ್ರುತಪಡಿಸಿದರು. ಬಳಿಕ ಶ್ರೀರಾಮನ ಬಾಲಲೀಲೆಗಳನ್ನು ಮನಃಪೂರ್ವಕವಾಗಿ ವರ್ಣಿಸಿದರು. ಪರಮೋತ್ಸಾಹದಿಂದ ಶ್ರೀರಾಮನ ಬಾಲ್ಯದ ಲೀಲೆಗಳನ್ನು ಹೇಳಿ ವಿಶ್ವಾಮಿತ್ರ ಮುನಿಯ ಅಯೋಧ್ಯಾಗಮನದ ಅದ್ಯೋ ಅಯೋಧ್ಯಾಗಮನ ಹಾಗೂ ಶ್ರೀತ ಶ್ರೀ ಸೀತಾರಾಮರ ವಿವಾಹವನ್ನು ವರ್ಣಿಸಿದರು. ಅನಂತರ ಶ್ರೀರಾಮನ ರಾಜ್ಯ ಪಟ್ಟಾಭಿಷೇಕ ಪ್ರಸಂಗವನ್ನು, ದಶರಥನು ಗೈದ ವಾಗ್ದಾನವನ್ನು, ಅದರಿಂದ ರಾಜ್ಯಾಭಿಷೇಕದಲ್ಲಿ ಭಂಗ ಉಂಟಾದುದು, ನಗರವಾಸಿಗಳ ವಿರಹ ವಿಷಾದ, ಶ್ರೀ ರಾಮಲಕ್ಷ್ಮಣರ ಸಂವಾದವನ್ನು ಬಣ್ಣಿಸಿ ಹೇಳಿದರು. ಶ್ರೀರಾಮನ ವನಗಮನ, ನಾವಿಕನ ಭಕ್ತಿ, ಗಂಗಾನದಿಯನ್ನು ದಾಟಿ ಪ್ರಯಾಗದಲ್ಲಿ ನಿವಾಸ, ವಾಲ್ಮೀಕಿಯೊಂದಿಗೆ ಪ್ರಭುವಿನ ಭೇಟಿ, ಭಗವಂತನು ಚಿತ್ರಕೂಟದಲ್ಲಿ ನಿವಾಸ ಮಾಡಿದುದು ಮೊದಲಾದ ಎಲ್ಲವನ್ನೂ ನಿರೂಪಿಸಿದರು. ಬಳಿಕ ಸುಮಂತ್ರನು ಅಯೋಧ್ಯೆಗೆ ಮರಳಿದುದು, ದಶರಥ ಮಹಾರಾಜರು ಸ್ವರ್ಗಸ್ಥರಾದುದು, ಭರತನು ಮಾವನ ಮನೆಯಿಂದ ಅಯೋಧ್ಯೆಗೆ ಬಂದುದು, ಭರತನು ಭಕ್ತಿ ಪರವಶನಾದುದನ್ನು ಸವಿಸ್ತಾರವಾಗಿ ವರ್ಣಿಸಿದರು. ದಶರಥನ ಅಂತ್ಯೇಷ್ಟಿಯನ್ನು ಗೈದ ಬಳಿಕ ಭರತನು ನಗರ ನಿವಾಸಿಗಳೊಡಗೂಡಿ ಸುಖ ನಿಧಾನನಾದ ಶ್ರೀರಾಮನ ಬಳಿಗೆ ಹೋದನು. ಅಲ್ಲಿ ಶ್ರೀ ರಘುನಾಥನು ಆತನಿಗೆ ಅನೇಕ ವಿಧದಿಂದ ಸಮಾಧಾನ ಹೇಳಿದ. ಅನಂತರ ಭರತನು ಶ್ರೀರಾಮ ಪಾದುಕೆಗಳನ್ನು ಪಡೆದು ಅಯೋಧ್ಯೆಗೆ ಮರಳಿ ಬಂದುದು, ಭರತನು ನಂದಿ ಗ್ರಾಮದಲ್ಲಿ ಇದ್ದ ರೀತಿಯನ್ನು ವರ್ಣಿಸಿ ಇಂದ್ರಪುತ್ರ ಜಯಂತನ ದುಶ್ಚೇಷ್ಟೆಯನ್ನು, ಶ್ರೀರಾಮನು ಅತ್ರಿ ಮಹರ್ಷಿಯನ್ನು ದರ್ಶಿಸಿದುದನ್ನು ವರ್ಣಿಸಿದರು. ವಿರಾಧವಧೆ, ಶರಭಂಗರ ದೇಹತ್ಯಾಗ, ಸುತೀಕ್ಷ್ಣರ ಪ್ರೇಮಾನುರಾಗವನ್ನು, ಅಗಸ್ತ್ಯ ಶ್ರೀರಾಮರ ಸತ್ಸಂಗ ಪ್ರಸಂಗವನ್ನು ವರ್ಣಿಸಿದರು. ಅನಂತರ ಕಾಕಭುಷುಂಡಿಯವರು ಗರುಡನಿಗೆ ಪ್ರಭುವು ದಂಡಕಾರಣ್ಯವನ್ನು ಪಾವನಗೊಳಿಸಿದುದು, ಗೃಧ್ರರಾಜನಾದ ಜಟಾಯುವಿನೊಂದಿಗೆ ಆದ ಮೈತ್ರಿಯನ್ನು ವಿವರಿಸಿದರು. ಪ್ರಭುವು ಪಂಚವಟಿಯಲ್ಲಿ ವಾಸಿಸಿ ಮುನಿಗಳ ಭಯವನ್ನು ನೀಗಿದುದನ್ನು ವರ್ಣಿಸಿದರು. ಮತ್ತೆ ಲಕ್ಷ್ಮಣನಿಗೆ ಇತ್ತಿರುವ ಪ್ರ ಉಪದೇಶವನ್ನು ವಿವರಿಸಿದರು. ಶೂರ್ಪಣಖಿಯನ್ನು ವಿರೂಪಗೊಳಿಸಿದ ವಿಷಯವನ್ನು, ಖರದೂಷಣ ತ್ರಿಶಿರರನ್ನು ವಧಿಸಿದ ಕಥೆಯನ್ನು ಅರುಹಿದರು. ರಾವಣನಿಗೆ ಈ ಸಮಾಚಾರ ತಿಳಿದ ರೀತಿಯನ್ನು, ರಾವಣ ಮಾರೀಚರ ಸಂಭಾಷಣೆಯನ್ನು, ರಾವಣನು ಮಾಯಾ ಸೀತೆಯನ್ನು ಅಪಹರಿಸಿದುದನ್ನು, ಶ್ರೀರಾಮನ ವಿರಹವನ್ನು ಸಂಗ್ರಹವಾಗಿ ನಿರೂಪಿಸಿದರು. ಬಳಿಕ ಪ್ರಭುವು ಜಟಾಯುವಿನ ಅಂತ್ಯಕ್ರಿಯೆಗೈದುದನ್ನು, ಕಬಂಧನನ್ನು ವಧಿಸಿದುದು, ಶಬರಿಗೆ ಮುಕ್ತಿಯನ್ನು ಕರುಣಿಸಿದುದನ್ನು, ಪ್ರಭುವಿನ ವಿರಹವನ್ನು ವರ್ಣಿಸಿ ಅವನು ಪಂಪಾಸರೋವರವನ್ನು ಸೇರಿದುದನ್ನು ತಿಳಿಸಿದರು.
ಶ್ರೀರಾಮ ನಾರದರ ಸಂವಾದ, ಮಾರುತಿ ಮಿಲನದ ಪ್ರಸಂಗವನ್ನು ಹೇಳಿ ಸುಗ್ರೀವನೊಂದಿಗೆ ಆದ ಮೈತ್ರಿಯನ್ನು ಹಾಗೂ ವಾಲಿ ವಧೆ ಮುಂತಾದವನ್ನು ವರ್ಣಿಸಿದರು. ಸುಗ್ರೀವನಿಗೆ ಕಿಷ್ಕಿಂಧೆಯ ಪಟ್ಟ ಕಟ್ಟಿ ಪ್ರಭುವಿನ ಪ್ರವರ್ಷಣ ಪರ್ವತ ನಿವಾಸವನ್ನು ನಿವೇದಿಸಿದರು. ವರ್ಷ ಋತು, ಶರದೃತುವಿನ ವರ್ಣನೆ, ಶ್ರೀರಾಮನು ಸುಗ್ರೀವನ ಮೇಲೆ ಸಿಟ್ಟಾದುದು, ಸುಗ್ರೀವನು ಭಯಗೊಂಡದ್ದು ಮೊದಲಾದ ಕಥೆಯನ್ನು ವಿವರಿಸಿದರು. ವಾನರ ರಾಜ ಸುಗ್ರೀವನು ಕಳಿಸಿದ ವಾನರರೆಲ್ಲರೂ ಸೀತಾನ್ವೇಷಣೆಗಾಗಿ ಬೇರೆ ಬೇರೆ ದಿಕ್ಕುಗಳಿಗೆ ಹೋದ ವಿಷಯವನ್ನು, ಹನುಮಾದಿಗಳು ಬಿಲವನ್ನು ಹೊಕ್ಕ ರೀತಿಯನ್ನು, ಸಂಪಾತಿಯ ಮಿಲನ ಮೊದಲಾದ ಆಖ್ಯಾನಗಳನ್ನು ಅರುಹಿದರು. ಸಂಪಾತಿಯಿಂದ ಎಲ್ಲ ಕಥೆಯನ್ನು ಕೇಳಿ ಪವನಪುತ್ರ ಹನುಮಂತನು ಸಮುದ್ರವನ್ನು ಲಂಘಿಸಿ ಲಂಕೆಯನ್ನು ಪ್ರವೇಶಿಸುವುದನ್ನು, ಸೀತಾದೇವಿಗೆ ಧೈರ್ಯ ಸಾಂತ್ವನ ನೀಡಿದ ವೃತ್ತಾಂತವನ್ನು ವರ್ಣಿಸಿದರು. ಅಶೋಕವನ ಧ್ವಂಸ ಮಾಡಿ ಹನುಮಂತನು ರಾವಣನಿಗೆ ಬುದ್ಧಿವಾದ ಹೇಳಿದುದು, ಲಂಕೆಯನ್ನು ಸುಟ್ಟು ಮಾರುತಿಯು ಸಮುದ್ರವನ್ನು ಹಾರಿ ಮರಳಿ ಬಂದಾಗ ಎಲ್ಲ ವಾನರರು ಶ್ರೀರಾಮ ಪ್ರಭುವಿನ ಬಳಿಗೆ ಬಂದು ಸೀತಾದೇವಿಯ ಕುಶಲವನ್ನು ಹೇಳಿದುದನ್ನು ವಿವರಿಸಿದರು. ಅನಂತರ ಸೇನಾ ಸಮೇತ ಶ್ರೀರಾಮನು ಸಮುದ್ರ ತಟದಲ್ಲಿ ಬಂದಿಳಿದುದು, ವಿಭೀಷಣನ ಶರಣಾಗತಿಯನ್ನು, ಪ್ರಭುವು ಸಮುದ್ರದ ಗರ್ವವನ್ನು ಮುರಿದುದು ಮೊದಲಾದ ಎಲ್ಲ ಕಥೆಯನ್ನು ವರ್ಣಿಸಿದರು. ಶ್ರೀರಾಮನು ಸೇತುವೆಯನ್ನು ನಿರ್ಮಿಸಿ ವಾನರ ಸೇನೆಯೊಂದಿಗೆ ಸಮುದ್ರವನ್ನು ದಾಟಿ ಲಂಕೆಯನ್ನು ಪ್ರವೇಶಿಸಿದುದು, ವೀರಶ್ರೇಷ್ಠ ವಾಲಿಪುತ್ರ ಅಂಗದನು ದೂತನಾಗಿ ಹೋದುದನ್ನು ಹೇಳಿದರು. ಬಳಿಕ ರಾಕ್ಷಸರಿಗೂ ವಾನರರಿಗೂ ನಡೆದ ಭಯಂಕರ ಸಂಗ್ರಾಮವನ್ನು ವರ್ಣಿಸಿದರು. ಕುಂಭಕರ್ಣ, ಮೇಘನಾದ ಇವರ ಬಲ ಪೌರುಷವನ್ನು, ಅವರ ವಧೆಯನ್ನು ತಿಳಿಸಿದರು. ರಾಕ್ಷಸರೆಲ್ಲರನ್ನೂ ಮಟ್ಟ ಹಾಕಿದ ಕ್ರಮವನ್ನು, ಶ್ರೀರಾಮಚಂದ್ರನು ರಾವಣನೊಂದಿಗೆ ಯುದ್ಧಗೈದ ರೀತಿಯನ್ನು ಸಮಗ್ರವಾಗಿ ವಿವರಿಸಿದರು. ರಾವಣ ಸಂಹಾರ, ಮಂಡೋದರಿ ವಿಲಾಪ, ವಿಭೀಷಣನ ಪಟ್ಟಾಭಿಷೇಕ, ದೇವತೆಗಳ ದುಃಖ ನಿವಾರಣೆ ಮೊದಲಾದ ಘಟ್ಟಗಳನ್ನು ವರ್ಣಿಸಿ ಸೀತಾರಾಮರ ಪುನಃ ಸಮಾಗಮದ ಕುರಿತು ತಿಳಿಸಿದರು. ದೇವತೆಗಳು ಕೈಜೋಡಿಸಿ ಶ್ರೀರಾಮನನ್ನು ಸ್ತುತಿಸಿದುದನ್ನು, ಪ್ರಭುವು ಪುಷ್ಪಕ ವಿಮಾನದಲ್ಲಿ ವಾನರರಿಂದೊಡಗೂಡಿ ಸೀತಾ ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಬಂದ ರೀತಿಯನ್ನು ವರ್ಣಿಸಿದರು. ಶ್ರೀರಾಮಚಂದ್ರ ಪ್ರಭುವು ರಾಜ್ಯ ಪಟ್ಟಾಭಿಷಿಕ್ತನಾದ ಪದ್ಧತಿಯನ್ನು, ಅವನ ಎಲ್ಲ ಲೀಲೆಯನ್ನು ಕಾಕಭುಷುಂಡಿಯವರು ಗರುಡನಿಗೆ ವಿವರವಾಗಿ ತಿಳಿಸಿದರು. ಶಿವನು ಹೇಳುತ್ತಾನೆ, ಭವಾನಿ, ಅನೇಕ ವಿಧಗಳಿಂದ ರಾಜನೀತಿಯ ಚರ್ಚೆಯನ್ನು, ಅಯೋಧ್ಯಾಪುರ ವಿಶೇಷ ವರ್ಣನೆಗಳನ್ನು ನಾನು ನಿನಗೆ ಅರುಹಿದಂತೆ ಕಾಕಭುಷುಂಡಿಯು ಗರುತ್ಮಂತನಿಗೆ ವಿವರಿಸಿದನು. ಆ ರಾಮ ಕಥೆ ಎಲ್ಲವನ್ನೂ ಕೇಳಿದ ಗರುಡನು ಆನಂದ ತುಂದಿಲನಾಗಿ ಅಮಿತೋತ್ಸಾಹದಿಂದ ಇಂತೆಂದನು.
ಶ್ರೀ ರಘುಪತಿಯ ಚರಿತ್ರವನ್ನು ಕೇಳಿದ ನನ್ನ ಎಲ್ಲ ಸಂದೇಹಗಳು ದೂರವಾದವು. ಓ ವಾಯಸ ಶಿರೋಮಣಿ, ನಿಮ್ಮ ಅನುಗ್ರಹದಿಂದ ಶ್ರೀರಾಮನ ಚರಣ ಕಮಲಗಳಲ್ಲಿ ನನ್ನ ಭಕ್ತಿಯು ದೃಢವಾಯಿತು. ರಣಾಂಗಣದಲ್ಲಿ ಪ್ರಭುವು ನಾಗಪಾಶದಲ್ಲಿ ಬಂಧಿತನಾಗಿದ್ದುದನ್ನು ಕಂಡು ನಾನು ಭಾರೀ ಮೋಹಾವಿಷ್ಟನಾಗಿದ್ದೆ. ಸಚ್ಚಿದಾನಂದ ಘನನಾದ ಶ್ರೀರಾಮಚಂದ್ರನು ಏಕೆ ವ್ಯಾಕುಲನಾಗಿದ್ದಾನೆ ಎಂಬುದನ್ನು ಆಗ ತಿಳಿಯದೆ ಹೋದೆ. ಆದರೆ ಈಗ ತಮ್ಮಿಂದ ಸಂಪೂರ್ಣ ರಾಮಚರಿತ್ರೆಯನ್ನು ತಿಳಿದ ಮೇಲೆ ಎಲ್ಲ ಸಂದೇಹಗಳು ತೊಲಗಿ ಹೋದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.